ಯುವ ಜನತೆ ದುಶ್ಚಟಗಳಿಂದ ದೂರ ಉಳಿದು ಉಜ್ವಲ ಭವಿಷ್ಯ ರೂಪಿಸಿಕೊಳ್ಳುವಂತೆ ಹೊಲನಗದ್ದೆ ಗ್ರಾಮ ಪಂಚಾಯತ್ ಅಧ್ಯಕ್ಷ ಎಂಎಂ ಹೆಗಡೆ ಕರೆ ನೀಡಿದರು.
ಕುಮಟಾದ ಡಾಕ್ಟರ್ ಎವಿ ಬಾಳಿಗ ಪದವಿ ಪೂರ್ವ ವಾಣಿಜ್ಯ ಮಹಾವಿದ್ಯಾಲಯದಲ್ಲಿ ವಿದ್ಯಾರ್ಥಿ ಪರಿಷತ್ ಉದ್ಘಾಟಿಸಿ ಮಾತನಾಡಿದ ಹೊಲನಗದ್ದೆ ಗ್ರಾಮ ಪಂಚಾಯತ್ ಅಧ್ಯಕ್ಷ ಎಂಎಂ ಹೆಗಡೆ ಅವರು, ಯುವ ಜನತೆಯು ದೇಶದ ಆಸ್ತಿ, ದುಶ್ಚಟಗಳಿಂದ ದೂರವಿದ್ದರೆ ಅಂತವರ ಭವಿಷ್ಯ ಉಜ್ವಲವಾಗುತ್ತದೆ. ಆಧುನಿಕತೆ ಹೆಸರಿನಲ್ಲಿ ಮಾದಕ ದ್ರವ್ಯ ಇತ್ಯಾದಿಗೆ ದಾಸರಾಗಬೇಡಿ. ಹೆಚ್ಚು ಅಂಕದೊಂದಿಗೆ ಕ್ರೀಡೆ ಇತ್ಯಾದಿಗಳಲ್ಲಿ ತೊಡಗಿಸಿಕೊಳ್ಳಿ. ಪ್ರತಿಷ್ಠಿತ ಬಾಳಿಗ ವಿದ್ಯಾಲಯದಲ್ಲಿ ಕಲಿಯುತ್ತಿರುವುದೇ ವಿದ್ಯಾರ್ಥಿಗಳ ಪುಣ್ಯವಾಗಿದೆ. ಜಗತ್ತು ಸ್ಪರ್ಧಾತ್ಮಕ ಯುಗದಲ್ಲಿದೆ. ವಿದ್ಯಾರ್ಥಿಗಳು ಆತ್ಮವಿಶ್ವಾಸ ಹೆಚ್ಚಿಸಿಕೊಂಡಾಗ ಯಶಸ್ಸನ್ನು ಹೊಂದಲು ಸಾಧ್ಯ. ಕಠಿಣ ಪರಿಶ್ರಮದಿಂದ ಮಾತ್ರ ಬೆಳವಣಿಗೆ ಹೊಂದಲು ಸಾಧ್ಯ. ವಿದ್ಯಾರ್ಥಿಗಳು ಸ್ವ ಉದ್ಯೋಗಕ್ಕೂ ಹೆಚ್ಚು ಲಕ್ಷ್ಯ ಕೊಡಬೇಕು. ವಾಣಿಜ್ಯ ವಿಷಯದಲ್ಲಿ ಹೆಚ್ಚಿನ ಉದ್ಯೋಗ ಅವಕಾಶಗಳಿವೆ. ಚಾರ್ಟರ್ಡ್ ಅಕೌಂಟ್, ಕೈಗಾರಿಕೋದ್ಯಮಿಯಾಗಿಯೂ ಹೊರಹೊಮ್ಮಲು ಉಜ್ವಲ ಅವಕಾಶಗಳಿವೆ. ಆತ್ಮವಿಶ್ವಾಸದಿಂದ ಜಗತ್ತನ್ನೇ ಬದಲಿಸಲು ಸಾಧ್ಯ ಎಂದು ನೆಲ್ಸನ್ ಮಂಡೇಲಾ, ಗಾಂಧೀಜಿ ಇತ್ಯಾದಿ ಮಹಾತ್ಮರ ಉದಾಹರಣೆ ನೀಡಿ ವಿದ್ಯಾರ್ಥಿಗಳು ಭವಿಷ್ಯದಲ್ಲಿ ನಾಯಕತ್ವ ಗುಣ ಹೇಗೆ ಬೆಳೆಸಿಕೊಳ್ಳಬೇಕು ಎಂದು ಅನೇಕ ಉಪಕಥೆಗಳ ಮೂಲಕ ವಿಶ್ಲೇಷಣೆ ನೀಡಿ ವಿದ್ಯಾರ್ಥಿ ಪರಿಷತ್ ಉದ್ದೇಶ, ರಚನೆ, ವಿದ್ಯಾರ್ಥಿಗಳ ಕಾರ್ಯಚಟುವಟಿಕೆ ಬಗ್ಗೆ ಮಾಹಿತಿ ನೀಡಿದರು. ವಿದ್ಯಾರ್ಥಿ ಪರಿಷತ್ ಚಟುವಟಿಕೆಗಾಗಿ ಹತ್ತು ಸಾವಿರ ದೇಣಿಗೆ ನೀಡುವುದಾಗಿ ತಿಳಿಸಿದರು.
ಆ ಸಾಧಿಸುವಂತ ಛಲ ಅವನಲ್ಲಿ ಏನಿತ್ತಲ್ಲ ಮಗುವಿನಲ್ಲಿ, ಆ ಛಲ ತಮ್ಮಲ್ಲಿ ಕೂಡ ಇವತ್ತು ಇರಬೇಕಾಗ್ತದೆ. ಆ ನಿಟ್ಟಿನಲ್ಲಿ ತಾವೆಲ್ಲರೂ ಕೂಡ ತಮ್ಮ ಆತ್ಮಸ್ಥೈರ್ಯವನ್ನು ಕೂಡ ಹೆಚ್ಚಿಸಿಕೊಳ್ಬೇಕಾಗ್ತದೆ. ಕೇವಲ ವಿಶಾಖಪಟ್ಟಣದಲ್ಲಿ ಇರ್ತಕ್ಕಂಥ ಒಂದು ಸಮುದ್ರದ ದಡದಲ್ಲಿ ಹಾರುವಂತ ವಿಮಾನವನ್ನ ನೋಡಿ ತಾನು ಕೂಡ ಸೈಂಟಿಸ್ಟ್ ಆಗಬೇಕು ಅಂತೇಳಿ ಕನಸನ್ನು ಕಂಡು ನಾಸಾದಲ್ಲಿ, ಇಸ್ರೋದಲ್ಲಿ ಕೆಲಸ ಮಾಡಿ ನಮ್ಮ ರಾಷ್ಟ್ರದ ರಾಷ್ಟ್ರಪತಿಯಾಗಿರ್ತಕ್ಕಂಥ ಅಬ್ದುಲ್ ಕಲಾಮರು ನಮ್ಮ ಜೊತೆಯಲ್ಲಿ ಇದ್ದಾರೆ. ಇನ್ನು ಅನೇಕ ಮಹಾಪುರುಷರುಗಳು ಮಾಡಿದಂತಹ ಸಾಧನೆಗಳನ್ನ ನಾವು ನಮ್ಮ ರೋಲ್ ಮಾಡೆಲ್ ಆಗಿ ನಮ್ಮ ಜೀವನದಲ್ಲಿ ಅವರನ್ನ ಪಡೀಬೇಕು. ಅಂದಾಗ ಮಾತ್ರ ನಾವು ಕೂಡ ಅವರಂತೆ ಒಂದು ಸಾಧನೆಯನ್ನ ಮಾಡೋದಕ್ಕೆ ಸಾಧ್ಯವಾಗ್ತದೆ. ಜವಾಬ್ದಾರಿ ಬಹಳ ದೊಡ್ಡದಾಗಿರ್ತದೆ. ಸ್ಪರ್ಧಾತ್ಮಕ ಯುಗದಲ್ಲಿ ಬಹುಶಃ ಮುಂದಿನ ದಿವಸಗಳು ಯುವಕರ ದಿವಸ ಅಂತ ಹೇಳಿ ನಾವು ಭಾವಿಸ್ತೇವೆ. ಜಗತ್ತಿನಲ್ಲಿ ಯುವಕರ ಸಂಖ್ಯೆ ಅತಿಯಾಗಿ ಜಾಸ್ತಿ ಆಗಿರ್ತದೆ ಸಂದರ್ಭದಲ್ಲಿ ಜವಾಬ್ದಾರಿ ಕೂಡ ಜಾಸ್ತಿ ಆಗ್ತಾ ಇರ್ತದೆ. ತಾವು ಯಾವುದೇ ರೀತಿಯಾದಂಥ ಆಯ್ಕೆಯನ್ನು ಮಾಡಿಕೊಳ್ಬಹುದು. ಕೇವಲ ವಿದ್ಯೆಯಲ್ಲಿ ಪ್ರತಿಯೊಬ್ಬರು ಕೂಡ ನೈಂಟಿ ಪರ್ಸೆಂಟ್ ಏಯ್ಟಿ ಪರ್ಸೆಂಟ್ ಗಳಿಸೋದಕ್ಕೆ ಸಾಧ್ಯವಾಗದೇ ಇರಬಹುದು. ಕೆಲವರು ಕ್ರೀಡೆಯಲ್ಲಿ ತಮ್ಮ ಆಸಕ್ತಿಯನ್ನು ಹೆಚ್ಚಿಸಿಕೊಳ್ಬಹುದು. ಕೆಲವರು ಬೇರೆ ಬೇರೆ ರೀತಿಯಾದಂಥ ಆರ್ಟ್ಸ್ ಆ್ಯಂಡ್ ಕ್ರಾಫ್ಟ್ಸ್ ಇರ್ಬೋದು, ಬೇರೆ ಬೇರೆ ರೀತಿಯಾದಂಥ ಕೈಗೋ ಕೈಗಾರಿಕೋದ್ಯಮಿಗಳಾಗ್ಬೋದು, ವಾಣಿಜ್ಯೋದ್ಯಮಿಗಳಾಗ್ಬೋದು, ಒಳ್ಳೆಯ ಚಾರ್ಟೆಡ್ ಅಕೌಂಟೆಂಟ್ ಇನ್ನಿತರ ಯಾವುದೋ ವಿದ್ಯಾ ವಿದ್ಯೆಯನ್ನು ಗಳಿಸಿ ತಮ್ಮ ಕಾಲ ಮೇಲೆ ಗಟ್ಟಿಯಾಗಿ ನಿಲ್ಲುವಂಥ ಕನಸನ್ನು ಹೊತ್ತಿ ಇಟ್ಕೊಂಡಿರ್ಬೋದು. ಆದರೆ ಇವೆಲ್ಲವೂ ಕೂಡ ಕನಸುಗಳು ನನಸಾಗಬೇಕಿದ್ರೆ ತಮ್ಮ ಒಂದು ಪ್ರಯತ್ನ ಅತ್ಯಂತ ಗಟ್ಟಿಯಾಗಿರ್ಬೇಕಾಗ್ತದೆ. ನಿರ್ಧಾರ, ಆ ಒಂದು ಮನೋಭಿಲಾಷೆ ತಮ್ಮಿಂದ ಈಡೇರಬೇಕಿದ್ರೆ ತಾವು ಮಾನಸಿಕವಾಗಿ ಸಂಪೂರ್ಣವಾಗಿ ಸಿದ್ಧತೆಗೊಳ್ಳುವಂಥ ಅನಿವಾರ್ಯತೆ ಇವತ್ತಿನ ಈ ಒಂದು ಸ್ಪರ್ಧಾತ್ಮಕ ಯುಗದಲ್ಲಿ ಇದೆ.
ಕೆನರಾ ಕಾಲೇಜು ಸೊಸೈಟಿ ಕಾರ್ಯಾಧ್ಯಕ್ಷರಾದ ಹನುಮಂತ ಶಾನ್ಬಾಗ್ ಮಾತನಾಡಿ, ಎಂಎಂ ಹೆಗಡೆ ಬಾಳಿಗ ಕಾಲೇಜು ಸ್ಥಾಪಕರಲ್ಲಿ ಒಬ್ಬರಾದ ದಿವಂಗತ ಎನ್ ಟಿ ಹೆಗಡೆ ಕುಟುಂಬದವರು ಎನ್ನುವುದು ಸಂತಸದ ವಿಷಯ. ವಿದ್ಯಾರ್ಥಿಗಳು ಹೆಚ್ಚು ಅಂಕದೊಂದಿಗೆ ಕಾಲೇಜಿಗೆ ಕೀರ್ತಿ ತರುವಂತವರಾಗಿ ಎಂದು ಶುಭ ಹಾರೈಕೆ ಮಾಡಿದರು. ಈ ಸಂದರ್ಭದಲ್ಲಿ ಪಿಯುಸಿ ದ್ವಿತೀಯ ವಾರ್ಷಿಕ ಪರೀಕ್ಷೆಯಲ್ಲಿ ಕಾಲೇಜಿಗೆ ಗರಿಷ್ಠ ಅಂಕ ಗಳಿಸಿ ಕಾಲೇಜಿಗೆ ಕೀರ್ತಿ ತಂದ ಕುಮಾರಿ ನವ್ಯ ಹೆಬ್ಬಾರ್ ತೊಂಬತ್ತೇಳು ಪಾಯಿಂಟ್ ಐದು ಹಾಗೂ ಅನನ್ಯ ಭಟ್ ತೊಂಬತ್ತೇಳು ಪಾಯಿಂಟ್ ಐದು ಇವರನ್ನು ಎಂಎಂ ಹೆಗಡೆ ಶಾಲು ಹೊದಿಸಿ ಸನ್ಮಾನ ಮಾಡಿದರು. ಅದೇ ರೀತಿ ಡಿಸ್ಟಿಂಕ್ಷನ್ ಪಡೆದ ಹದಿನೈದಕ್ಕೂ ಹೆಚ್ಚು ವಿದ್ಯಾರ್ಥಿಗಳನ್ನು ನೆನಪಿನ ಕಾಣಿಕೆ ನೀಡಿ ಸತ್ಕರಿಸಲಾಯಿತು. ಈ ಸಂದರ್ಭದಲ್ಲಿ ಹನುಮಂತ ಶಾನ್ಬಾಗ್ ಕಾಲೇಜು ಸಂಸ್ಥಾಪಕ ಮನೆತನದ ಎಂಎಂ ಹೆಗಡೆ ಅವರನ್ನು ಶಾಲು ಹೊದಿಸಿ ಸನ್ಮಾನ ಮಾಡಿದರು. ವಿದ್ಯಾರ್ಥಿ ಪ್ರತಿನಿಧಿಗಳಿಗೆ ಪ್ರೊಫೆಸರ್ ಹೇಮಾ ಪೈ ಸಂವಿಧಾನಾತ್ಮಕವಾಗಿ ಪ್ರಮಾಣ ವಚನ ಬೋಧಿಸಿದರು. ಪ್ರಾಚಾರ್ಯ ನಿರ್ಮಲಾ ಪ್ರಭು ಅಧ್ಯಕ್ಷತೆ ವಹಿಸಿದರು. ವೇದಿಕೆಯಲ್ಲಿ ಪದವಿ ಪ್ರಾಚಾರ್ಯ ಎನ್ ಡಿ ನಾಯ್ಕ್, ಯೂನಿಯನ್ ಕಾರ್ಯಾಧ್ಯಕ್ಷರು ಪ್ರೊಫೆಸರ್ ವಿ the Bhat, ಕ್ರೀಡಾ ಕಾರ್ಯಾಧ್ಯಕ್ಷೆ ಪ್ರೊಫೆಸರ್ ಅನ್ನಪೂರ್ಣ, ವಿದ್ಯಾರ್ಥಿ ಕಾರ್ಯದರ್ಶಿ ಅಕ್ಷತಾ ಶೆಟ್ಟಿ, ಸುಹಾನಾ ಹರಿಕಂತ್ರ ಉಪಸ್ಥಿತರಿದ್ದರು. ಪ್ರೊಫೆಸರ್ ವಿ ಡಿ ಭಟ್ ಸ್ವಾಗತಿಸಿದರು. ವರ್ಷಿಣಿ ಹೆಗಡೆ, ಅಮೂಲ್ಯ ಪೈ ಮತ್ತು ಸಂಜನಾ ನಾಯ್ಕ್ ಕಾರ್ಯಕ್ರಮ ನಿರ್ವಹಿಸಿದರು. Canara plus news, Kumta.